ನಮಸ್ತೆ ಕರ್ನಾಟಕ, ಕನ್ನಡಿಗರಿಗೆ ನಮಸ್ತೆ.
ಹಾ. ಹಾ.
ನಾವು ಜೋಗ್ ಫಾಲ್ಸ್ ಇಂದ ಫೋಟೋಗ್ರಾಫರು.
ಹಾ.
ಇಲ್ಲಿ ಬರೋ ಪ್ರವಾಸಿಗರಿಗೆ ಏನು ತೊಂದರೆ ಇಲ್ಲ. ಒಳ್ಳೆ ರೀತಿಯಲ್ಲಿ ಎಲ್ಲರೂ ಬರ್ತಾರೆ.
ಹಾ, ಹಾ.
ಎಲ್ಲರೂ ಚಂದ ನೋಡ್ಕೊಂಡು ಖುಷಿಯಾಗಿ ಹೋಗ್ತಾರೆ.
ಸರ್, ಯಾವ ತಿಂಗಳಲ್ಲಿ ಜನ ಜಾಸ್ತಿ ಇರ್ತಾರೆ ಇಲ್ಲಿ ಜೋಗ್ ಫಾಲ್ಸ್ ಅಲ್ಲಿ?
ಜನ ಅಂದ್ರೆ ವರ್ಷದಲ್ಲಿ ಮೂರು ತರ ನಾಲ್ಕು ತರ ಹಂತ ಇದೆ. ಮೂರು ಅಂದ್ರೆ ಚಳಿಗಾಲ, ಬೇಸಿಗೆಗಾಲ, ಮಳೆಗಾಲ. ಮಳೆಗಾಲದಲ್ಲಿ ತುಂಬಾ ನೀರಿರುತ್ತೆ, ಆ ಕಾರಣದಿಂದ ಜನ ಬರ್ತಾರೆ.
ಹಾ ಹಾ
ಚಳಿಗಾಲ ಟೈಮ್ ಅಲ್ಲಿ ಟೂರಿಸ್ಟ್ ಮಕ್ಕಳಿಗೆ ಪ್ರವಾಸೋದ್ಯಮದ್ದು ಒಂದು ತಿಂಗಳು ರಜೆ ಇರುತ್ತೆ. ಆ ಟೈಮ್ ಅಲ್ಲಿ ಈ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಮಕ್ಕಳು ತುಂಬಾ ಬರ್ತಾರೆ. ಅದಾದ್ಮೇಲೆ ಒಂದು 3 ತಿಂಗಳು ಸ್ವಲ್ಪ ಬೇಸಿಗೆಗಾಲ ಇರುತ್ತೆ, ಅವಾಗ ಜನ ಕಡಿಮೆ ಆಗ್ತಾರೆ.
ಹಾ, ಹಾ.
ಅವಾಗ ಈಗ ಮಳೆಗಾಲದಲ್ಲಿ ಒಂದು 4 ತಿಂಗಳು ತುಂಬಾ ಜನ ಇರ್ತಾರೆ. ಮತ್ತೆ ಈಗ ಮಕ್ಕಳ ಸೀಸನ್ ಅಲ್ಲಿ 2 ತಿಂಗಳು ತುಂಬಾ ಮಕ್ಳು ಬರ್ತಾ ಇರ್ತಾರೆ.
ಹಾ, ಹಾ.
ಚೆನ್ನಾಗಿದೆ. ಬೇಸಿಗೆಗಾಲದಲ್ಲಿ ಒಂದ್ ಸ್ವಲ್ಪ ನೀರ್ ಕಡಿಮೆ ಆಗತ್ತೆ, ಒಂದು 2ರಿಂದ 3 ತಿಂಗಳು ಜನ ಇರೋದಿಲ್ಲ.
ಸರ್, ಇದು ಪ್ರವಾಸೋದ್ಯಮ ಇಲಾಖೆಯಿಂದ ಇನ್ನ ಏನೇನ್ ಕೆಲ್ಸಗಳು ಆಗ್ಬೇಕು ಇಲ್ಲಿ ಜೋಗ್ ಫಾಲ್ಸ್ ಅಲ್ಲಿ?
ಕೆಲಸಗಳು ಅಂತ ಹೇಳಿದ್ರೆ ನಮ್ಮ ಅಭಿಪ್ರಾಯ, ನನ್ನ ಯೋಚನೆ ಪ್ರಕಾರ ಅಲ್ಲಿ ದೊಡ್ಡ ಪಾರ್ಕಿಂಗ್ ಮಾಡಿದಾರಲ್ಲ, ಆ ವ್ಯವಸ್ಥೆ ಇಲ್ಲಿಂದ ದೊಡ್ಡದೊಂದು
ಹಾ ಹಾ
ಇನ್ನೂ ಚೆನ್ನಾಗಿರ್ತಿತ್ತು. ಸ್ವಲ್ಪ ನೀರ್ ಕಡಿಮೆ ಇರೋದ್ರಿಂದ ಪರವಾಗಿಲ್ಲ, ನೋಡೋಕ್ ಬಹಳ ಖುಷಿ ಆಯ್ತು ನಮ್ಗೆ.
ಸರ್, ಎಷ್ಟು ದಿನ ಒಂದು?
ನಾವು 4 ದಿವಸ ಟೂರ್ ಮಾಡಿದ್ವಿ.
ಈಗ ಎಷ್ಟು ದಿನ ಮುಗಿಸಿದ್ರೆ ಸರ್?
ಒಂದ್ ದಿವಸ ಮುಗಿಸಿದ್ವಿ ಅಷ್ಟೇನೆ. ಇವತ್ ಸಂಜೆ ಮುಗಿದ್ರೆ 2 ನೈಟ್ ಆಗ್ತು ಅಂತ ಲೆಕ್ಕ ನಮ್ಗೆ.
ಹಾ, ಹಾ.
ಇನ್ನು 2 ನೈಟ್ ನಾವು ಹಾಲ್ಟ್ ಆಗ್ತೀವಿ.
ಹಾ, ಹಾ.
ಮೂರನೇ ನೈಟ್ ನಾವು ಮಾಮೂಲಿ ಹುಲ್ಲಳ್ಳಿ ಹೊರಟೋಗ್ತೀವಿ ಸರ್.
ಅಂದ್ರೆ ಯಾವ ತಾಲೂಕ್ ಸರ್ ಹುಲ್ಲಳ್ಳಿ?
ಹುಲ್ಲಳ್ಳಿ ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ.
ಮೈಸೂರು ಜಿಲ್ಲೆ.
JSS ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಹುಲ್ಲಳ್ಳಿ.
ಸರ್, ಯಾವ ಪ್ಲೇಸ್ ಇನ್ನ ಬಾಕಿ ಇದೆ ನೋಡೋದು?
ಬಾಕಿ ಇದೆ ಇನ್ನು ಸಿರ್ಸಿ ಇದೆ, ಬಾಣಾವರ ಇದೆ, ಚಂದ್ರಗುತ್ತಿ ಇದೆ, ಆಮೇಲೆ ಯಾಣ ಇದೆ. ಯಾಣ ನಾಳೆ ಹೋಗ್ತಾ ಇದ್ವಿ. ಮತ್ತೆ ಮಲ್ಪೆ ಬೀಚ್ ಇದೆ. ಆ ಬೀಚ್ ನೋಡ್ಕೊಂಡು ಹಂಗೆ ಮುರುಡೇಶ್ವರ ಇದೆ.
ಮುರುಡೇಶ್ವರ ಇದೆ.
ಅಷ್ಟನ್ನು ನೋಡ್ಕೊಂಡು ಹೋಗ್ತಾ ಇದೀವಿ ಸರ್. ಸೊ ಎಲ್ಲ ಹೆಚ್ಚು ಕಡಿಮೆ ನಾವು ಒಂದು 50 ಹೆಣ್ಮಕ್ಳು, 50 ಗಂಡ್ ಮಕ್ಳು, ಒಟ್ಟು 100 ಮಕ್ಳು ಬಂದಿದೀವಿ. ಒಂದು 10 ಜನ ಟೀಚರ್ಸ್ ಬಂದಿದೀವಿ.
100 ಜನ ಬಂದಿದೆ.
100 ಜನ ಮಕ್ಳು.
ಎರಡು ಬಸ್ ಮಾಡ್ಕೊಂಡ್ ಬಂದಿದ್ದೀರಾ?
ಎರಡು ಬಸ್ ಮಾಡ್ಕೊಂಡ್ ಬಂದಿದ್ವಿ. ಅದು ಸರ್ಕಾರಿ ಬಸ್ಸಲ್ಲೇ ಬಂದಿದ್ವಿ.
ಹಾ, ಹಾ.
ಒಂದು ಸರ್ಕಾರದ ಆಜ್ಞೆ ಇರೋದ್ರಿಂದ ಸರ್ಕಾರಿ ಬಸ್ಸಲ್ಲೇ ಬಂದಿದ್ವಿ. ಎಲ್ಲಾ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾ ಇದಾರೆ.
ಹಾ, ಹಾ.
ಬಹಳ ಖುಷಿ ಆಯ್ತು. ಈಗ ನೀವು ನಮ್ಮನ್ನ ಇಂಟರ್ವ್ಯೂ ಮಾಡಿದ್ರಿಂದ ಇನ್ನೂ ಬಹಳ ಖುಷಿ ಆಯ್ತು. Thank you very much.
Sir, ಇದು ಯಾನ ನೋಡ್ತಿದ್ರ, ಮುರುಡೇಶ್ವರನು ನೋಡ್ತಿದ್ರ?
ಹೌದು ಸರ್.
ಅಲ್ಲಿಂದ ಮರವಂತೆ ಬೀಚ್ ಹೋಗಿ ಅದ್ರ ಮೇಲೇನೆ Malpe beach.
Malpe beach, Malpe beach. Malpe beach ನೋಡ್ಕೊಂಡು ಅನಂತರ ನಾವು ನೆಕ್ಸ್ಟ್ ಮುಂದೆ ನೋಡ್ತೀವಿ ಸರ್.
ಸಿಗಂದೂರ್ ನೋಡ್ಕೊಂಡ್ ಬಂದಿದ್ರ?
ಸಿಗಂದೂರ್ ನೋಡ್ಕೊಂಡ್ ಬಂದ್ವಿ.
ಅಲ್ಲ, ಹಂಗೆ ಆ ರೂಟಲ್ಲಿ ಹಂಗ್ ಬರ್ಬೇಕಾಗಿತ್ತಲ್ವಾ? ಮತ್ತೆ ಹಿಂಗ್ ಈ ಹತ್ರ ಆಗುತ್ತೆ ಅಂತ ಹಿಂಗ್
ನೈಟ್ ಬಂದ್ಬಿಟ್ವಿ ಸರ್, ಹಿಂಗ್ ಬಂದ್ಬಿಟ್ವಿ. ಸಿಗಂದೂರ್ ಬಂದ್ವಿ, ಸಿಗಂದೂರಿಂದ ಜೋಗ್ ಫಾಲ್ಸ್ ಬಂದ್ವಿ.
ಹಾ, ಹಾ.
ನೆಕ್ಸ್ಟ್ ಚಂದ್ರಗುತ್ತಿ ನೋಡ್ಕೊಂಡು, ಬಾಣಾವರ ನೋಡ್ಕೊಂಡು, ಸಿರ್ಸಿ ಹಾಲ್ಟ್ ಆಗ್ತೀವಿ. ನೆಕ್ಸ್ಟ್ ಅದ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಒಂದ್ 5 ಗಂಟೆಗೆ ಬೇಗ ಎದ್ದು ಮಕ್ಕಳನ್ನೆಲ್ಲ ಕರ್ಕೊಂಡು ಯಾಣಗೆ ಟ್ರಕ್ ಹೋಗ್ತೀವಿ.
ಅಂದ್ರೆ ನಾಳೆ ಮುರುಡೇಶ್ವರ ಇರ್ತೀರಾ?
ನಾಳೆ ಮುರುಡೇಶ್ವರ ಹಾಲ್ಟು.
ಹಾ, ಓಕೆ.
ನಾಳೆ Murudeshwar halt.
Okay.
Thank you, thank you very much.
ಅವೆಲ್ಲ ಮುಳುಗಿರ್ತಾವ.
JSS English Medium High School. So ನಾವು ಟ್ರಿಪ್ಪಿಗೆ ಬಂದಿದ್ದು ನಮ್ದು ಸೆಕೆಂಡ್ ಪ್ಲೇಸ್ ಆಗಿರುತ್ತೆ. ಫಸ್ಟ್ ನಾವು ಸಿಗಂದೂರಿಗೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು, ನೆಕ್ಸ್ಟ್ ಈಗ ಜೋಗ್ ಫಾಲ್ಸ್ ಬಂದು ಈ ವ್ಯೂನ ಫ್ರೆಂಡ್ಸ್ ಜೊತೆ ನೋಡಿರೋದು ತುಂಬಾ ಖುಷಿ ಆಗೈತೆ. ಎಂಜಾಯ್ ಮಾಡ್ತಿದೀವಿ.
ನೆಕ್ಸ್ಟ್ ಮುರುಡೇಶ್ವರ ಮತ್ತು ಉಡುಪಿ ಬೀಚ್ ಹೋಗ್ತಿದ್ರ?
ಹಾ ಸರ್.
ಎಷ್ಟು ಎಕ್ಸೈಟ್ಮೆಂಟ್ ಇದೆ ನಿಮ್ಗೆ ನೋಡ್ಬೇಕು ಅನ್ನೋದು?
ತುಂಬಾ ಐತೆ. ಫ್ರೆಂಡ್ಸ್ ಜೊತೆ ಬಂದಿರೋದ್ರಿಂದ ಫುಲ್ ಎಕ್ಸೈಟ್ಮೆಂಟ್ ಐತೆ.
ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ ಅರುಣ ಭಾಸ್ವರ ಕೃಷ್ಣ ಗೋಪಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ ಅರುಣ ಬಾಂಧವ ಕೃಷ್ಣ ಗೋಪಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. Thank you.
Madeva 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 Madeva, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಗೆ ದುಂಡು ಮಲ್ಲಿಗೆ.
ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಗೆ ದುಂಡು ಮಲ್ಲಿಗೆ, ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ, ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ, ಮಾದಪ್ಪನ ಪೂಜೆಗೆ ಬಂದು ಮಾದೇವ ನೀವ ಸೋಜುಗಾದ
ಟೀಚರು ಸಿದ್ದರಾಜು ಅಂತ. ಜಯಸೂರ್ ಪ್ರೌಢಶಾಲೆ, ಹುಲ್ಲಳ್ಳಿ.
ಸರ್, ಯಾವ district?
Mysuru district sir.
Mysuru district. Sir, Jog falls ಬಂದಿದ್ದೀರಾ?
ಹೌದು ಸರ್.
ಸರ್, ಎಷ್ಟು ಜನ ಬಂದಿದ್ದಾರೆ ಸ್ಟೂಡೆಂಟ್?
ಟೋಟಲ್ 110 ಮಕ್ಕಳು, ಟೀಚರ್ಸ್ ಬಂದು 10th 10 members.
Sir, ಎಲ್ಲ ಹೈಸ್ಕೂಲ್?
ಎಲ್ಲ high school sir.
Sir, ಇಲ್ಲಿ ಜೋಗ್ ಫಾಲ್ಸ್ ನೋಡ್ಕೊಂಡು ಯಾವ ಪ್ಲೇಸ್ ಹೋಗ್ತೀರಾ ನೋಡೋದಕ್ಕೆ?
ಮತ್ತೆ ಇದಾದ್ಮೇಲೆ ಸರ್ ಇದು ಸಿರ್ಸಿ ಸರ್, ಸಿರ್ಸಿ.
ಹಾ, ಸಿರ್ಸಿ, ಮುರುಡೇಶ್ವರ.
ಮುರುಡೇಶ್ವರ ಸರ್, ಹೌದು.
ಮುರುಡೇಶ್ವರ ಹೋಗ್ತೀರಾ?
ಹೌದು ಸರ್.
ಸಿಗಂದೂರು?
ಸರ್, ಸಿಗಂದೂರು ನೋಡಿದ್ವಿ. ಅದಾದ್ಮೇಲೆ ಇದಾಯ್ತು, ಇದು ಜೋಗ್.
ಈಗ ಮುರುಡೇಶ್ವರ ಇರುತ್ತೆ.
ಹೌದು ಸರ್, ಹೌದು.
ಸರ್, ಎಷ್ಟು ಖುಷಿ ಆಗ್ತಾ ಇದೆ ಜೋಗ್ ಫಾಲ್ಸ್ ನೋಡಿ?
ಸರ್, ಇದು ನೋಡಿದ್ರೆ ತುಂಬಾ ಖುಷಿ ಆಗ್ತದೆ ಸರ್.
ನೀವು PT teacher?
ಹೌದು sir.
Okay, thank you sir. ಎಲ್ಲಿಂದ ಬಂದಿದೆ ನೀವು?
Sir, Vijayanagara district, Hagaribommanahalli taluk.
Hagaribommanahalli ತಾಲೂಕಿನಿಂದ ಬಂದಿದ್ದೀರಾ?
ಹಾ ಸರ್.
ಸರ್, ಆ ಕಡೆ ಎಂಟ್ರೆನ್ಸ್ ಫಸ್ಟ್ ನೋಡ್ಕೊ ಬಂದ್ರ?
ಹೌದು, ನೋಡ್ಕೊಂಡ್ ಬಂದ್ವಿ ಸರ್.
ಅಂದ್ರೆ ಇಲ್ಲಿಗೆ ಬರೋದಕ್ಕೆ ದಾರಿ ಗೊತ್ತಾಯ್ತಾ?
ಹೌದು, ಗೊತ್ತಿದೆ ಸರ್.
ಅಂದ್ರೆ ಆ ಕಡೆ ಬಂದು ಅಲ್ಲೇ ಮೈಂಡ್ ಅದ್ರಲ್ಲೇ ನೋಡ್ಕೊಂಡು ಹೋಗ್ಬಿಡ್ತಾರೆ, ಈ ಕಡೆ ಬರೋ ದಾರಿ ಗೊತ್ತಿರೋದಿಲ್ಲ. ಅಂದ್ರೆ ಇಲ್ಲಿಂದ ಸುಮಾರು ಮೈನ್ ರೋಡ್ ಇಂದ 1 ಕಿಲೋಮೀಟರ್ ಅಷ್ಟೇ ಆಗುತ್ತೆ ಇಲ್ಲಿಗೆ. ಇಲ್ಲಿಗೆ ಯಾರು ಜನನೇ ಬರಲ್ಲ, ಅಂದ್ರೆ ಜನಕ್ಕೆ ಮಾಹಿತಿನೇ ಇಲ್ಲ. ಇಲ್ಲಿಗೆ ಬಂದ್ರೆ ಸ್ವಲ್ಪ ನೀರನ್ನ ಜಾಸ್ತಿ ಕಾಣುತ್ತೆ ಸರ್ ನೀರು. ಸರ್, ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಆ ಕಡೆಯಿಂದ ಈ ಕಡೆ ಬಂದು?
ಇಲ್ಲಿ ನೋಡೋದು ಬಹಳ ತುಂಬಾ ಖುಷಿ ಆಗ್ತಿದೆ ಸರ್.
ಹತ್ರದಿಂದ ಕಾಣುತ್ತೆ ಇಲ್ಲಿ.
ಹತ್ರದಿಂದ ನೋಡೋದಾಗುತ್ತೆ, ನೀರ್ ಪ್ರೆಷರ್ ಗೊತ್ತಾಗುತ್ತೆ. ಆಮೇಲೆ ಇದು ಪೂರ್ತಿ ಸುತ್ತರ್ದು ಏನಿದೆ ಅಲ್ಲ, ಅದು ಪೂರ್ತಿ ಗೊತ್ತಾಗುತ್ತೆ. ಅಲ್ಲಿಂದ ಬರೀ ನೀರೇ ಕಾಣೋದು.
ಹೌದೌದು.
ಯಾವ್ದು ಕಾಣೋದಿಲ್ಲ.
ಸರ್, ಜೋಗ್ ಫಾಲ್ಸ್ ನೋಡಿದ್ರೆ ಮತ್ತೆ ಯಾವ ಪ್ಲೇಸ್ ಹೋಗ್ತೀರಾ ಸರ್?
ಸರ್, ನಾವು ಫಸ್ಟ್ ಸ್ಟಾರ್ಟಿಂಗ್ ಆಗಿರೋ ಡೈರೆಕ್ಟ್ ಶಿವಮೊಗ್ಗ ಬಂದಿವಿ.
ಹಾ ಹಾ
ಶಿವಮೊಗ್ಗದಲ್ಲಿ ಆನೆ ಸ್ನಾನಗೃಹ ಅಂತಿದೆ.
ಹಾ ಹಾ
ಅದು ಮುಗ್ಸ್ಕೊಂಡು ಈಗ ಜೋಗ್ ಫಾಲ್ಸ್ ಬಂದ್ವಿ. ಜೋಗ್ ಫಾಲ್ಸ್ ಇಂದ ಸೀದಾ ಹೊನ್ನಾವರ, ಮುರುಡೇಶ್ವರ. ಇದು ಮುಗ್ಸ್ಕೊಂಡು ಸೀದಾ ಯಾಣ.
ಯಾಣ ಹೋಗ್ತೀರಾ?
ಹೌದು, bike ride sir.
Bike ರೈಡಾ?
ಹೌದು ಸರ್, ಬೈಕ್ ರೈಡ್.
ಹಾ, ನಿಮ್ಮ ಹೆಸರು ಸರ್?
ಇದು Jafar Sharif sir.
Okay, thank.
ಊರಿಂದ ಬಂದಿದ್ರ ನೀವು?
ಹುಬ್ಳಿಯಿಂದ ಬಂದಿರೋದು ಸರ್.
ಹುಬ್ಳಿಯಿಂದ ಬಂದಿರೋದು. ಮೇಡಮ್, ಯಾವ ಪ್ಲೇಸ್ ನೋಡ್ಕೊಂಡ್ ಬಂದು ಈ ಜೋಗ್ ಫಾಲ್ಸ್ ಬಂದಿದ್ರಿ ಈಗ?
ಒಡಂಬೈಲಿಗೆ ಹೋಗಿದ್ವಿ, ಬಳೆ ಪದ್ಮಾವತಿ ಅಮ್ಮನವ್ರಿಗೆ.
ಹಾ ಹಾ
ಅಲ್ಲಿಂದ ಜೋಗ್ ಫಾಲ್ಸ್ ಬಂದಿದೀವಿ. ನೆಕ್ಸ್ಟ್ ಸಿಗಂದೂರಿಗೆ ಹೋಗ್ತಾ ಇದ್ವಿ, ಚೌಡೇಶ್ವರಿ.
ಹಾ.